ಭ್ರಷ್ಟ ಅಧಿಕಾರಿಗಳು ಲೋಕಾಯುಕ್ತಕ್ಕೂ ಎದುರಲ್ಲ ಬಿಗೂ ಎದುರಲ್ಲ ನ್ಯಾಯಾಲಯಕ್ಕೂ ಎದುರ್ತಾ ಇಲ್ಲ ಆದರೆ ಭ್ರಷ್ಟ ಅಧಿಕಾರಿಗಳು ಒಂದಷ್ಟು ಜನ ಆಫೀಸರ್ಗಳು ಕರ್ನಾಟಕದಲ್ಲಿ ಬೆಚ್ಚತಾ ಇರೋದು ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತರಿಗೆ ಹೋರಾಟ ಮಾರಾಟ ಆಗಿರೋ ಟೈಮ್ ಅಲ್ಲಿ ನಿಜವಾಗಿಯೂ ಹೋರಾಟ ಮಾಡ್ತಿರೋರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿದ್ರೆ ಅದು ಕೆ ಆರ್ ಎಸ್ ಪಾರ್ಟಿ ರವಿಕೃಷ್ಣ ರೆಡ್ಡಿ ಅವರ ಸಾರ್ಥದ ಈ ಈ ಒಂದು ಕೆ ಆರ್ ಎಸ್ ಪಾರ್ಟಿ ರಾಜ್ಯದಲ್ಲಿ ಒಂದು ರೀತಿ ನಂಬಿಕಸ್ಥ ಪಕ್ಷವಾಗಿ ಹೋರಾಟವಾಗಿ ಉಳ್ಕೊಂಡಿದೆ ರಾಜ್ಯದ ಮೂಲ ಮೂಲೆಯಲ್ಲಿ ಮೊನ್ನೆ ಟೋಲ್ಗಳ ಹತ್ರ ನಿಂತ್ಕೊಂಡು ಯಾರ್ಯಾರು ಸರ್ಕಾರಿ ವಾಹನಗಳನ್ನ ಭಾನುವಾರ ಖಾಸಗಿಗೆ ಬಳಸ್ತಾವ್ರೆ ಅವ್ರಿಗೆ ಇಳಿಸೋ ಕೆಲಸವನ್ನ ಮಾಡ್ತಾರೆ ಮಾಡ್ತಾ ಇದ್ದಾರೆ ಸರ್ಕಾರ ಅಧಿಕಾರಿಗಳಿಗೆ ವಾಹನ ಕೊಡೋದು ಸರ್ಕಾರದ ಕೆಲಸ ಮಾಡಿ ಜನರ ಕೆಲಸ ಮಾಡಿ ಅಂತ ವೀಕೆಂಡ್ ಅಲ್ಲಿ ಶೋಕಿ ಮಾಡಿ ಅಂತಲ್ಲ ವಾಹನಗಳನ್ನ ಬಳಸಿದ್ರು ಕೂಡ ಆ ವ್ಯಾಪ್ತಿಯಲ್ಲಿ ಆ ಕೆಲಸ ಮಾಡೋ ವ್ಯಾಪ್ತಿಯಲ್ಲಿ ಅವರು ವೈಯಕ್ತಿಕವಾಗಿ ಬಳಸಿದರೂ ಅದಕ್ಕೊಂದಷ್ಟು ಪೇ ಮಾಡಿ ಮಾಡೋಕೆ ಅವಕಾಶ ಇದೆ ಬೆಂಗಳೂರು ಮೈಸೂರಿಗೆ ಹೋಗಿ ಬೆಂಗಳೂರು ಮಂಗಳೂರಿಗೆ ಹೋಗಿ ಮಂಗಳೂರು ಬೆಂಗಳೂರಿಗೆ ಬನ್ನಿ ಫ್ಯಾಮಿಲಿ ಕರ್ಕೊಂಡು ಅಂತಲ್ಲ ಸೊ ಇದನ್ನ ಕೆ ಆರ್ ಎಸ್ ಪಾರ್ಟಿ ಅಧಿಕಾರಿಗಳ ಸರ್ಕಾರಿ ವಾಹನಗಳ ದುರ್ಬಳಕೆ ಮಾಡೋದ್ರ ವಿರುದ್ಧ ದೊಡ್ಡ ಕ್ಯಾಂಪೇನ್ ಮಾಡ್ತಾ ಇದಾರೆ ಭ್ರಷ್ಟಾಚಾರ ಮಾಡೋ ಒಂದಷ್ಟು ತಹಶೀಲ್ದಾರ್ಗೆ ಎಸಿಗಳಿಗೆ ನೀರಿಳಿಸ್ತಾ ಇದ್ದಾರೆ ಇಲ್ಲ ಲೋಕಾಯುಕ್ತರನ್ನೇ ಕಾಸು ಅಡ್ಜಸ್ಟ್ ಮಾಡ್ಕೊಳ್ಳೋ ಒಂದಷ್ಟು ಅಧಿಕಾರಿಗಳು ಮೊನ್ನೆ ಬೆತ್ತಲಾಗಿದ್ರು ಆದರೆ ಯಾವ ಆಮಿಷಕ್ಕೂ ಒಳಗಾಗದೆ ಭ್ರಷ್ಟಾಚಾರವನ್ನ ಬುಡ ಸಮೇತ ಕಿತ್ತು ಹಾಕಬೇಕು ಅನ್ನುವನ್ನ ಅನ್ನುವಂತ ರವಿಕೃಷ್ಣ ರೆಡ್ಡಿ ಅವರ ಕೆ ಆರ್ ಎಸ್ ಪಾರ್ಟಿಗೆ ಆಫ್ ಹೇಳಬೇಕು ಅವ್ರನ್ನ ಈ ಪೋ ಪೊಲೀಸ್ ವಿರುದ್ಧ ಕೂಡ ಸಿಡ್ದಿದ್ದಾರೆ ಅವರು ಅದಕ್ಕೆ ಯಾರು ಬಿಡ್ತಾ ಇಲ್ಲ ನಿಜವಾಗಿಯೂ ಯಾರ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಬೇಕು ಅವ್ರ ಜೊತೆ ಸೇರ್ಬೇಕು ಇದರ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದವರೇ ಅವರವ್ರ ಸರ್ಕಾರ ಬಂದಾಗ ಅವ್ರವ್ರ ಸೆಟ್ಲ್ ಆಗಿ ಈ ಕಾಂಗ್ರೆಸ್ ಇಂದ ನಿರೀಕ್ಷೆ ಮಾಡಂಗಿಲ್ಲ ಬಿಜೆಪಿ ಇಂದ ನಿರೀಕ್ಷೆ ಮಾಡಂಗಿಲ್ಲ ಜೆಡಿಎಸ್ ಇಂದ ಕೂಡ ನಿರೀಕ್ಷೆ ಮಾಡಂಗಿಲ್ಲ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮುಗಿದ ಅಧ್ಯಾಯ ರಾಜಕಾರಣಿಗಳಿಗೆ ಅವ್ನು ಅವನಿಷ್ಟು ಕೋಟಿ ಹೊಡೆದವನು ಇವನಷ್ಟು ಕೋಟಿ ಹೊಡೆದವನು ಅಂತ ಇವ್ರವ್ರ ಪಾದಯಾತ್ರೆ ಮಾಡ್ತಾರೆ ಅಧಿಕಾರಕ್ಕೆ ಬರ್ತಾರೆ ಅವ್ರು ಅದೇ ಮಾಡ್ತಾರೆ ಬಿಜೆಪಿ ಸರ್ಕಾರ ಇದ್ದಾಗ ಅವ್ರು ಲೂಟಿ ಮಾಡರು ಅಂತ ಕಾಂಗ್ರೆಸ್ ಅವರು ಪಾದಯಾತ್ರೆ ಮಾಡ್ತಾರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅವ್ರು ಲೂಟಿ ಮಾಡುವಂತ ಬಿಜೆಪಿ ಪಾದಯಾತ್ರೆ ಮಾಡ್ತಾರೆ ಅಂದ್ರೆ ಅವರವ್ರಿಗೆ ಅಧಿಕಾರ ಮಾಡೋ ಅವಕಾಶ ಸಿಕ್ಕಾಗೆಲ್ಲ ಲೂಟಿ ಮಾಡ್ತಾರೆ ಕೆ ಆರ್ ಎಸ್ ಪಾರ್ಟಿ ಪ್ರಾಮಾಣಿಕ ಇಡೀ ದೇಶದಲ್ಲಿ ಪ್ರಾಮಾಣಿಕ ಪಾರ್ಟಿ ಅಂತ ಇರೋದು ಇದ್ರೆ ಆರ್ ಎಸ್ ಪಾರ್ಟಿ ಕೆ ಆರ್ ಎಸ್ ಪಾರ್ಟಿಗೆ ಜನರ ನೈತಿಕ ಬೆಂಬಲ ಅವಶ್ಯಕತೆ ಇದೆ ಅವ್ರ ಜೊತೆ ಸೇರ ಅವ್ರಿಗೆ ಅವಕಾಶ ಮಾಡುವಂತ ಅವಶ್ಯಕತೆ ಇದೆ ರವಿಕೃಷ್ಣ ರೆಡ್ಡಿ ಅವರು ಅಮೆರಿಕಾದಲ್ಲಿ ನೆಮ್ಮದಿಯಾಗಿರ್ಬೋದಿತ್ತು ಆ ಸಂಬಳ ತಕೊಂಡು ಆರಾಮಾಗಿ ಅದನ್ನು ಕರ್ನಾಟಕ ಉದ್ಧಾರ ಮಾಡ್ತೀನಿ ಅಂತ ಬಂದರು ಅಪ್ಪ ಆ ಮನುಷ್ಯಂಗೆ ಆ ಶಿಗ್ಗಾವಿ ನಿಂತಾಗ್ಲೂ ಓಟ್ ಹಾಕಲಿಲ್ಲ ಜಯನಗರದಲ್ಲೂ ಓಟ್ ಹಾಕಲಿಲ್ಲ ಯೋಗ್ಯರ ಪರವಾಗಿ ನಿಂತರೆ ತಪ್ಪೇನಿಲ್ಲ ಅಪ್ಪ ವಿಧಾನಸೌಧಕ್ಕೆ ಯೋಗ್ಯರು ಬರಬೇಕು ವಿಧಾನಸೌಧಕ್ಕೆ ಯೋಗ್ಯರ ಆಯ್ಕೆಯಾಗಿ ಬರಬೇಕು ವಿಧಾನಸೌಧಕ್ಕೆ ಲೀಡರ್ಗಳು ಬೇಕು ವಿಧಾನಸೌಧಕ್ಕೆ ಏಜೆಂಟ್ರಿಗಳ ಅವಶ್ಯಕತೆ ಇಲ್ಲ ಸೊ ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರಿಗಳಿಗೆ ನೀರಿಳಿಸ್ತಾ ಆರ್ ಎಸ್ ಪಾರ್ಟಿಗೆ ಆಫ್ ಕರ್ನಾಟಕ ಟಿವಿ ನಾವು ಸಪೋರ್ಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ಇಂಜರ್ಕೆ ಗಂಟಾ ಘೋಷವಾಗಿ ಹೇಳ್ತೀವಿ ಐ ಸ್ಟ್ಯಾಂಡ್ ವಿತ್ ರವಿಕೃಷ್ಣ ರೆಡ್ಡಿ ಬಹಳಷ್ಟು ಇಂಟರ್ವ್ಯೂ ಆಗಲೇ ಮತ್ತೊಂದು ಮತ್ತೊಂದ್ಸಾರಿ ಕರೆದು ಸ್ಟುಡಿಯೋಗೆ ಇಂಟರ್ವ್ಯೂ ಮಾಡಬೇಕು ವ್ಯವಸ್ಥೆ ವಿರುದ್ಧ ಬೇಸತ್ತರು ಕೂಡ ಮನುಷ್ಯ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದಾರೆ ಡೆಫಿನೆಟ್ಲಿ ರಿಕ್ವೆಸ್ಟ್ ಮಾಡ್ತೀವಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಒಳ್ಳೆ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಕೆ ಆರ್ ಎಸ್ ಪಾರ್ಟಿ ಅವ್ರಗಾರ ನೀವು ಯಾರು ಅದರ ವಿರುದ್ಧವಾಗಿದ್ರೆ ಸಪೋರ್ಟ್ ಮಾಡಿ ತಾವೇನು ಹೇಳ್ತೀರಿ ಭ್ರಷ್ಟಾಚಾರಿಗಳು ಅಧಿಕಾರಿಗಳ ವೈಯಕ್ತಿಕ ಈ ಲಾಭದ ಟ್ರಾನ್ಸ್ಪೋರ್ಟ್ ವ್ಯವಹಾರದ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಕೆ ಆರ್ ಎಸ್ ಪಾರ್ಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ಧನ್ಯವಾದ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಎಷ್ಟು ಮಾಟ ಕಾಣ್ತೀರಂದ್ರೆ ಜಿಮ್ಮಿ ನೂರ ಇಪ್ಪತ್ತಾರು ಕೆಜಿ ವೆಯ್ಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೆ ನೀವು ಸಣ್ಣ ಆಗ್ಬೇಕಾ ಹೆಲ್ದಿ ಆಗ್ಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವ್ದೋ ಪ್ರಾಡಕ್ಟ್ ಹೇಳ್ತಾ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದ್ರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗ್ಬೇಕು ಅಂದ್ರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ ಗೆ ಕಾಲ್ ಮಾಡಿ